ನಾಡು ನಾಡಿನ ಕನಕನಗಳಲ್ಲಿ ಬೆಳಗಿದೆ ನಮ್ಮಯ ದೇಶ. ಜಯ ಭಾರತ ನಮ್ಮಯ ದೇಶ, ಜಯ ಭಾರತ ನಮ್ಮಯ ದೇಶ. ನಾಡು ನಾಡಿನ ಕನಕನಗಳಲ್ಲಿ ಬೆಳಗಿದೆ ನಮ್ಮಯ ದೇಶ. ಜಯ ಭಾರತ ನಮ್ಮಯ ದೇಶ, ಜಯ ಭಾರತ ನಮ್ಮಯ ದೇಶ. ವೀರರಾಣಿ ಚೆನ್ನಮ್ಮ, ಹೇ ಮರಟ್ಟಿ ಮಲ್ಲಮ್ಮ. ವೀರರಾಣಿ ಚೆನ್ನಮ್ಮ, ಹೇ ಮರಟ್ಟಿ ಮಲ್ಲಮ್ಮ. ವೀರಶೂರರಿಗೆ ಜನ್ಮ ಕೊಟ್ಟಳ ತಾಯಿ, ವೀರಶೂರರಿಗೆ ಜನ್ಮ ಕೊಟ್ಟಳ ತಾಯಿ.
ಜಯ ಭಾರತ, ಜಯ ಭಾರತ, ಜಯ ಭಾರತ.
ತಾಯಿ ಕರುಣಾಮಯಿ ರಕ್ಷಿಸು ಭುವನೇಶ್ವರಿ, ಭುವದಲ್ಲಿ ನೀ ನಿಲ್ಲಿಸಿ ದೀನರನ್ನು ತರಿಸು. ತಾಯಿ ಕರುಣಾಮಯಿ ರಕ್ಷಿಸು ಭುವನೇಶ್ವರಿ, ತಾಯಿ ಕರುಣಾಮಯಿ ರಕ್ಷಿಸು ಭುವನೇಶ್ವರಿ, ಭುವದಲ್ಲಿ ನೀ ನೆಲೆಸಿ ದೀನರನ್ನು ತರಿಸು, ಭುವದಲ್ಲಿ ನೀ ನೆಲೆಸಿ ದೀನರನ್ನು ತರಿಸು. ತಾಯಿ ಕರುಣಾಮಯಿ. ದಲಿತರ ಮನದಲ್ಲಿ ಮಹಾದಾಸಿ ನಿನೆಯುವ ಮನದಲ್ಲಿ ನೀ ನೆಲೆಸಿರುವೆ. ದಲಿತರ ಮನದಲ್ಲಿ ಮಹಾದಾಸಿ ನಿನೆಯುವ ಮನದಲ್ಲಿ ನೀ ನೆಲೆಸಿರುವೆ. ಕೇಳು ನನ್ನ ಮೊರೆ ರಕ್ಷಿಸು ಭುವನೇಶ್ವರಿ, ಕೇಳು ನನ್ನ ಮೊರೆ ರಕ್ಷಿಸು ಭುವನೇಶ್ವರಿ, ಭುವದಲ್ಲಿ ನೀ ನೆಲೆಸಿ ದೀನರನ್ನು ಧರಿಸು, ಭುವದಲ್ಲಿ ನೀ ನೆಲೆಸಿ ದೀನರನ್ನು ಧರಿಸು. ದಲಿತರ ಮನದಲ್ಲಿ ಮಹಾದಾಸಿ ನಿನೆಯುವ ಮನದಲ್ಲಿ ನೀ ನೆಲೆಸಿರುವೆ.
ದಲಿತರ ಮನದಲ್ಲಿ ಮಹದಾಯಿ ನೆನೆಯುವ ಮನದಲ್ಲಿ ನೀನೆಲೆಸಿರುವೆ. ಕೇಳು ನನ್ನ ಮೊರೆ, ರಕ್ಷಿಸು ಭುವನೇಶ್ವರಿ. ಕೇಳು ನನ್ನ ಮೊರೆ, ರಕ್ಷಿಸು ಭುವನೇಶ್ವರಿ. ಭುವದಲ್ಲಿ ನೀನೆಲೆಸಿ ದೀನರನ್ನು ಧರಿಸು. ಭುವದಲ್ಲಿ ನೀನೆಲೆಸಿ, ಭುವದಲ್ಲಿ ನೀನೆಲೆಸಿ, ಭುವದಲ್ಲಿ ನೀನೆಲೆಸಿ ದೀನರನ್ನು ಧರಿಸು. ಅಮ್ಮ, ಲೋಕ ಕಲ್ಯಾಣಕ್ಕಾಗಿ ಯುಗ ಯುಗದಲ್ಲಿ ಅವತರಿಸಿ ಬಂದಂತೆ ಇಂದು ಈ ಬಡ ಶಾಂತಾಳಿಗಾಗಿ ಅವತರಿಸಿ ಬಾರಮ್ಮ. ತಮ್ಮಂದಿರು ಹುಟ್ಟಿದಾಕ್ಷಣವೇ ತಂದೆ ತಾಯಿಗಳನ್ನು ಕಳೆದುಕೊಂಡ ನಿರ್ಭಾಗ್ಯಳಾದ ಶಾಂತಾಳ ಜೀವನ ಬರೀ ಕಣ್ಣೀರಿನ ಕಥೆಯಾಗಿ ಹೋಯಿತು. ಅವಳಿ ತಮ್ಮಂದಿರಲ್ಲಿ ಒಬ್ಬ ತಮ್ಮ ಕಳೆದುಕೊಂಡು ಹೋದನೋ ಸತ್ತು ಹೋದನೋ ಇದುವರೆಗೂ ತಿಳಿಲಿಲ್ಲ. ಅಂಥದ್ರಲ್ಲಿ ಈ ಊರಿನಲ್ಲಿರುವ ಭಾರಿ ಜಮೀನ್ದಾರರು ಶ್ರೀರಾಮಚಂದ್ರನವರು ಗಾಂಧರ್ವ ರೀತಿಯಿಂದ ನನ್ನ ಕೊರಳಿಗೆ ತಾಳಿ ಕಟ್ಟಿದ್ದಾರೆ. ಕೈಯಲ್ಲಿ ಕಾಸಿಲ್ಲಿದ್ದ ಈ ಶಾಂತಾಳನ್ನು ನಿತ್ಯ ನಿನ್ನ ಪಾದ ಸೇವೆಗಳಾಗುವಾಗ ನನ್ನನ್ನು ಆಶೀರ್ವಾದ ಮಾಡ್ತಾ.
ಅಕ್ಕ, ಶ್ರೀದೇವಿಯ ಪೂಜೆ ಮುಗೀತೇನಮ್ಮ?
ಮುಗೀತು ಬಾತಮ್ಮ, ಕೂಲಿ ಕೆಲಸದಿಂದ ಈಗ ಬಂದೇನಪ್ಪ?
ಯಾಕಮ್ಮ ನಿನ್ನ ಕಣ್ಣಲ್ಲಿ ನೀರು? ಅವಳಿ ಜನಿಸಿದ ತಮ್ಮನನ್ನು ಕಳೆದುಕೊಂಡನೆಂಬ ದುಃಖಕ್ಕಾಗಿಯೋ ಅಥವಾ ಪರದೇಶಿಯ ತಮ್ಮನನ್ನು ಕಟ್ಟಿಕೊಂಡು ಸಾಗುವ ನನ್ನ ಜೀವನದ ಗತಿ ಹೇಗೆಂಬ ಬಾಧೆಯೋ ಅಥವಾ ವಯಸ್ಸಿಗೆ ಬಂದ ನಿನ್ನ ಮದುವೆಯ ಚಿಂತೆಯೋ? ಹೇಳಕ್ಕ ಹೇಳು.
ಇಲ್ಲ ತಮ್ಮ, ಇಲ್ಲ.
ಮತ್ತೇಕಮ್ಮ ನಿನ್ನ ಕಣ್ಣೀರು? ಬಡ ಮನಿತನದಲ್ಲಿ ಜನಸಿದ ಈ ಜ್ಯೋತಿಯನ್ನು ನಂದಿಸಬೇಕೆಂದು ಯಾವ ಕೋಟಿ ನನ್ನ ಮಗನೇನಾದರೂ ನಿನ್ನ ಮೇಲೆ ಕಣ್ಣು ಹಾಕಿದನೇನಮ್ಮ? ಹಾಗಿದ್ದರೆ ಹೇಳೀಗ, ಈಗಲೇ ಅವನನ್ನು ದರದರನೆ ಎಳೆದು ತಂದು ನಿನ್ನ ಪವಿತ್ರ ಪಾದದ ಮೇಲೆ ಕಡಿದು ಹಾಕಿ.
ಇಲ್ಲ ತಮ್ಮ, ನಿನಗೆ ತಿಳಿಸದೆ ನಾನೊಂದು ತಪ್ಪು ಮಾಡಿಬಿಟ್ಟಿದ್ದೇನೆ.
ಎಂದು ತಪ್ಪು ಮಾಡದ ನನ್ನಕ್ಕ ಹಿಂದು ತಪ್ಪು ಮಾಡಿರುವಳಿ? ಛೇ ಛೇ, ಸಾಧ್ಯನೇ ಇಲ್ಲ.
ಹೌದು ತಮ್ಮ, ಧರ್ಮ ತುಂಬಿದ ಮನೆ ಎಂದು ಖ್ಯಾತಿ ಪಡೆದ ಈ ಊರಿನ ಧನಿಕ ನನ್ನ ಮೇಲೆ ಮನಸ್ಸು ಮಾಡಿ.
ಅಕ್ಕ, ನಿನ್ನ ಮೇಲೆ ಮನಸ್ಸು ಮಾಡಿ, ನಿನ್ನ ಮೇಲೆ ಮನಸ್ಸು ಮಾಡಿ ಹಾಗೆ ಕೈ ಬಿಟ್ಟಿರುವನೇ ಜಮೀನ್ದಾರ? ಹಾಗಿದ್ದರೆ ಹೇಳಮ್ಮ, ಈಗಲೇ ಅವನನ್ನು ದರದರನೆ ಎಳೆದು ತಂದು ಅವನಿಂದ ನಿನ್ನ ಕೊರಳಿಗೆ ತಾಳಿ ಕಟ್ಟಿಸಿ ಬಿಡುತ್ತೇನೆ.
ಗಾಂಧರ್ವ ರೀತಿಯಿಂದ ನನ್ನ ಕೊರಳಿಗೆ ತಾಳಿ ಕಟ್ಟಿದ್ದಾನೆ ತಮ್ಮ. ತಾಳಿ ಕಟ್ಟಿದ ಅವನ ಕೈ ಅಂದೇ ನನ್ನ ದೇಹ ಸ್ಪರ್ಶವಾಗಿದೆ. ಆದ್ರೆ ಇಲ್ಲಿಯವರೆಗೂ ನೀನು ನನ್ನ ಮಡದಿ ಅಂತ ನನ್ನನ್ನು ಕರೆಯೋದಕ್ಕೆ ಬಂದಿಲ್ಲ. ಇಷ್ಟಕ್ಕೆಲ್ಲ ಕಾರಣ ಬಡತನ ತಮ್ಮ, ಬಡತನ.
ಬೇಡಮ್ಮ, ಅಳಬೇಡ. ಮೋಸ ಮಾಡಿ ನಿನ್ನ ಕೊರಳಿಗೆ ತಾಳಿ ಕಟ್ಟಿದ ಆ ಜಮೀನುದಾರನು, ಆ ರಾಜ್ಯವರ್ಮನೋ, ರವಿವರ್ಮನೋ, ಇಲ್ಲ ಶ್ರೀರಾಮಚಂದ್ರನೋ? ಹೇಳೀಗ ಈ ಮೂವರಲ್ಲಿ ನಿನ್ನ ಗಂಡನಾಗಿ ತಾಳಿ ಕಟ್ಟಿದ ಆ ಪುಂಡನನ್ನು ಎಡೆ ಮುರುಕಿ ಕಟ್ಟಿ ಹೊತ್ತು ತಂದು ಈ ಸತಿಯೇ ನನ್ನ ಸಂಸಾರದ ಜ್ಯೋತಿ ಎಂದು ನಿನ್ನ ಕೈ ಹಿಡಿಸದಿದ್ದರೆ ನಾ ನಿನ್ನ ಸಹೋದರ ಬೀರನೇ ಅಲ್ಲ. ಇದು ನಿನ್ನ ಪಾದದಾನಿಯಾಗಿಯೂ ಸತ್ಯ. ಹೇಳಮ್ಮ, ಯಾರವನು?
ಬಡವರ ದೇವರೇ ಅನಿಸಿಕೊಂಡಿರುವ ಅವರೇ ಪಾ ಶ್ರೀರಾಮಚಂದ್ರ.
ಅಕ್ಕ, ಹತ್ತೂರ ಜನರಿಗೆ ಒಡೆಯನಾಗಿ ಧರ್ಮ ತುಂಬಿದ ಮನೆಯಲ್ಲಿ ದೇವರನಿಸಿಕೊಂಡಿರುವ ಶ್ರೀರಾಮಚಂದ್ರರು ಇಂಥ ಚಾಂಡಾಲ ಕೆಲಸ ಮಾಡಿದರೆ ಛೇ ಛೇ, ಸಾಧ್ಯ ಇಲ್ಲ. ಸತ್ಯ ಎಂಬ ನುಡಿ ಸರ್ದಾರರಿಗೆ ಸುಳ್ಳಿನ ಜಾಗಟೆ ಬಾರಿಸಿ ಮೋಸದ ನುಡಿ ಮುತ್ತಿನ ಮಳೆಗೆರಿದರೆ ಆಯ್ತಮ್ಮ ಆಯ್ತು. ಯಾವ ಬಲ್ಲಿದ ಜಾಮೀನುದಾರನೇ ಆಗಲಿ, ಹತ್ತೂರಿನ ಪ್ರಿಯ ದೇವರನೇ ಆಗಿರಲಿ, ತಪ್ಪು ಮಾಡಿದ ಆ ವ್ಯಕ್ತಿಯನ್ನು ಹಿಡಿದು ಮುಕ್ತಿ ಮಂದಿರದಲ್ಲಿ ನಿಲ್ಲಿಸಿ ನ್ಯಾಯ ದೊರಕಿಸಿಕೊಡುವುದೇ ನನ್ನ ಮಾತಿನ ಗುರಿ. ನಾ ಬರುತ್ತೇನೆ.
ಶಹಬಾಷ್! ಮುಕ್ತಿ ಮಂದಿರದಲ್ಲಿ ನಿಲ್ಲಿಸಿ ನ್ಯಾಯ ದೊರಕಿಸಿಕೊಡುವುದು ಈ ನಿನ್ನ ಮಾತಲ್ಲ, ನನ್ನಲ್ಲಿ ಶಾಶ್ವತವಾಗಿ ಉಳಿದಿರುವುದು ಈ ನಿನ್ನ ಅಕ್ಕನ ಪ್ರೀತಿ.
ಬನ್ನಿ ಧನಿಕರೇ.
ಎದ್ದೇಳಿರಿ, ಈ ನಿಮ್ಮ ನಿರ್ಧಾರದ ಛಲ ಪೂರೈಸಲಿ. ವೇಳೆ ಗತಿಸಿತು ಅಂತ ನಿಮಗೆಲ್ಲ ಚಿಂತೆನಾ? ಹಡೆದ ನನ್ನ ತಂದೆ ನನ್ನಿಂದ ದೂರಾದನೋ ಎಂಬ ಕಾರಣಕ್ಕೆ ನಿಲ್ಲಿಸಿದೆ. ಹಾ ಬೀರ, ಈ ನಿನ್ನ ಅಕ್ಕ ಈ ನನ್ನ ಧರ್ಮ ತುಂಬಿದ ಮನೆಗೆ ಮಡಿದಾಗಿ ಮನೆ ತುಂಬಿದ್ದಾಳೆ. ನಾನೀಗ ಇವಳನ್ನು ಕರೆದುಕೊಂಡು ಹೋಗುತ್ತೇನೆ.
ಎಂತ ಮಾತು ಧನಿಕರೇ ಇದು! ನಿಮ್ಮ ಯೋಗ್ಯತೆಗೆ ತಕ್ಕಂತೆ ನಾವಿರದಿದ್ದರು ನಮ್ಮ ಜೊತೆ ನಂಟಸ್ತಕ್ಕೆ ಬೆಳೆಸಿದ್ದೀರಲ್ಲ, ನಿಮಗೆ ದೇವರೆನ್ನಲೋ ದೇವ ಮಾನವರೆನ್ನಲೋ?
ಬರೀ ಮಾನವನೆಂದರೆ ಅಷ್ಟೇ ಸಾಕು. ಯಾಕೆ ಶಾಂತ, ನಿನ್ನ ಕಣ್ಣಲ್ಲಿ ನೀರೇಕೆ?
ಸ್ವಾಮಿ, ನಿಮ್ಮ ಅಂತಸ್ತಿಗೆ ತಕ್ಕ ಹಾಗೆ ನನ್ನಲ್ಲಿ ಒಡವೆ ವಸ್ತ್ರ ಯಾವುದೂ ಇಲ್ಲ.
ಗಂಡನ ಮನೆಗೆ ಏನು ತರುವುದಂತ ಚಿಂತೆನಾ? ಹುಚ್ಚಿ, ಬೆಳ್ಳಿ ಬಂಗಾರ ಪಿತಾಂಬರ ಸೀರೆಗಿಂತ ಈ ನಿನ್ನ ಗುಣವೇ ಶೃಂಗಾರವಾಗಿ ಶೋಭಿಸುವಾಗ ಆ ಒಡಿವಿಗೇಕೆ ಚಿಂತೆ? ಮುತ್ತು ರತ್ನಗಳಂತೆ ಸದಾ ನಿನ್ನ ರೂಪ ನನ್ನಲ್ಲಿ ಶೋಭಿಸುವಾಗ ನೀನ ಚಿಂತೆ ಮಾಡಬಾರದು.
ಸ್ವಾಮಿ, ಆದ್ರೂ ನನ್ನದೊಂದು ಮಾತನಾಡಿಸ್ಕೊಡ್ತೀರಾ?
ಅದೇನಂತ ಸಂಕೋಚವಿಲ್ಲದೆ ಕೇಳು.
ಬಡತನದ ಸುಳಿಗೆ ಸಿಕ್ಕು ಸೋತ ಈ ಬಡ ಹೆಂಡಿಗೆ ಬೆನ್ನಿಗೆ ಬಿದ್ದಿರುವ ತಮ್ಮ ಅನ್ನುವ ರತ್ನ ಒಂದಿದೆ. ಈ ಪರದೇಶಿಗೆ ತಂದೆ ತಾಯಿ ಅಂದ್ರೆ ನಾನೇ, ಅಕ್ಕನೆಂದ್ರೆ ನಾನೇ. ಇವನನ್ನೇ ನನ್ನ ಪಕ್ಕದಲ್ಲಿ ಇಟ್ಟುಕೊಂಡು ಹಕ್ಕಿ ತರಹ ಜೋಪಾನ ಮಾಡಿದ್ದೇನೆ. ಅದಕ್ಕೋಸ್ಕರ ಇವನನ್ನೇ ನನ್ನ ತವರಿನ ಕಾಣಿಕೆಯಾಗಿ ನಿಮ್ಮ ಮನೆಗೆ ತರಬೇಕೆಂಬುದು ನನ್ನ ಆಸೆ. ದಯವಿಟ್ಟು ಇದೊಂದು ಆಸೆಯನ್ನು ನೆರವೇರಿಸ್ಕೊಡಿ ಅಂತ ನಿಮ್ಮ ಕಾಲ್.
ಎದ್ದೇಳು ಶಾಂತ, ಬುದ್ಧಿ ಶೂನ್ಯರಾಗಿ ಬಡಬಡಿಸುವ ಭ್ರಮೆ ಎಂಬ ನಿದ್ರೆಯಿಂದ ಮೊದಲು ನೀನೆಚ್ಚರಾಗು. ಅಚ್ಚರಿಯಾಗುವ ಕೆಚ್ಚದೆ ಹೆಣ್ಣೆ ನೀನಿರುವಾಗ ರೊಚ್ಚಿನಿಂದ ಹೋರಾಡುವ ಈ ನಿನ್ನ ತಮ್ಮ ನನ್ನ ವರ್ಚಸ್ಸಿಗೆ ತಕ್ಕ ಹುಲಿ. ಈ ಹುಲಿ ಇನ್ನು ಈ ನಿನ್ನ ತವರಿನ ಕಾಣಿಕೆಯಾಗಿ ನನ್ನ ಮನೆಗೆ ಬರಲೇಬೇಕು. ಇವನೇ ಇಂದಿನಿಂದ ನನ್ನ ಅಂಗರಕ್ಷಕ.
ಸ್ವಾಮಿ,
ಹಾಗಂತೆ ಈಗಾಗಲೇ ಅವನಿಗೆ ಶೃಂಗರಿಸಿದ ಬಟ್ಟೆ ತಂದಿದ್ದೇನೆ. ಹಾ ಬೀರಾ, ನೀನು ಒಳಗಡೆ ಹೋಗಿ ಬೇಗನೆ ಡ್ರೆಸ್ ರೆಡಿ ಮಾಡಿಕೊಂಡು ಬಾ.
ಆಯ್ತು ಮಾಮ.
ನಿಮ್ಮ ಪ್ರತಿಯೊಂದು ನುಡಿಯಲ್ಲೂ ದೇವರ ನುಡಿ ತುಂಬಿಕೊಂಡಿರುವಾಗ ಈ ಬಡವರ ಪಾಲಿಗೆ ನೀವೇ ದೇವರು.
ಹುಚ್ಚಿ, ಯಾರವರು ಬಡವರು? ನಿತ್ಯ ನ್ಯಾಯದ ತಲೆ ಮೇಲೆ ಕಾಲಿಟ್ಟು ಅನ್ಯಾಯವೇ ನನ್ನ ಉಸಿರು ಎಂದು ಖುಷಿಯಾಗಿ ಹೇಳುವ ಆ ಹೇಸಿಗಳೆಲ್ಲ ಬಡವರು. ದಾನ ಧರ್ಮ ಮಾಡದೆ ಕರ್ಮದ ಹೆಗಲೇರಿ ಕಳ್ಳ ಕದಿಮರಾಗಿ ಬಾಳುವರೆಲ್ಲ ಬಡವರು. ಈ ನಾಡಿನ ಹೆಣ್ಣೆಲ್ಲ ಜಗದ ಕಣ್ಣೆಂಬುದನ್ನು ಮರೆತು ಅನ್ನ ಹಾಕಿದ ಮನೆಗೆ ಕಣ್ಣು ಹಾಕಿ ಆ ಹೆಣ್ಣಿನ ಜೀವನವನ್ನು ನಿಂಡಿದ ಬಂಡರೆಲ್ಲ ಬಡವರು. ತಂದೆ ತಾಯಿಗಳೇ ದೇವರೆಂಬುದನ್ನು ಮರೆತು ಹಂದಿಯಾಗಿ ಮನೆ ಸೇರಿದ ಮುತ್ತಿಟ್ಟ ಮೋಹಿನೇ ನನ್ನ ದೇವರೆಂದು ಹೇಳುವ ಆ ಕತ್ತೆಗಳೆಲ್ಲ ಬಡವರು. ಬಡ್ಡಿ ಸಾಲದ ದೊಡ್ಡಿಸ್ತಿಕೆಯಲ್ಲಿ ಗುಡ್ಡದ ಕಾರವಾಗಿ ಹಣ ಗಳಿಸಿಕೊಂಡು ಸತ್ಯ ನಿಯತ್ತನ್ನು ಮರೆತ ಆ ದಡ್ಡ ರವಿ ರಾಜವರ್ಮರೆಲ್ಲ ಬಡವರು. ಶಾಂತ, ನಿತ್ಯ ನಿನ್ನ ಶೀಲ ರತ್ನದಿಂದ ಪರಿಶೋಭಿಸುವ ನೀನು ಬಡವರಲ್ಲ, ನಿಜವಾಗಿಯೂ ನೀನೇ ಶ್ರೀಮಂತಳು.
ಅಯ್ಯೋ ಸಾಕು ಬಿಡಿ ಸ್ವಾಮಿ, ಸಾಕು.
ಹಾಗಂತ ಹಾಡೊಂದು ಗೀತೆಯನ್ನು.
ನಿನಗಾಗಿದ ನನಗಾಗಿದೆ ನಲ್ಲವೇ ನನ್ನ ಚೆಲುವೆ ಬಳಿ ಬಳಿ ಬಂದು ಸಿಹಿ ಮತ್ತು ನೀಡು ಸಿಹಿ ಮುತ್ತಿನ ಕಾಣಿಕೆ ಭಾವಿನ ಸನಿಹಕ್ಕೆ.
ಓ ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ, ನನ್ನ ಬಾಳಿಗೆ ಬೆಳಕವೇ, ನನ್ನ ಉಸಿರಿಗೆ ಉಸಿರವೇ ನೀನು ನೀನು. ಸಿಹಿ ಮುತ್ತಿನ ಕಾಣಿಕೆ ಈ ಬಾರದದ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ಈ ಬಾರದದ ಸನಿಹಕ್ಕೆ.
ಓ ಪ್ರಿಯೆ, ಓ ಪ್ರಿಯೆ, ನೀನಂದ್ರೆ ನೀನಂದ್ರೆ ತುಂಬಾ ಇಷ್ಟ.
ಹಾ ಬೀರಣ್ಣ,
ಬಂದೆ ಮಾಮ.
ಬಾ ಬೀರಣ್ಣ ಬಾ, ತೆಗೆದುಕೋ ಈ ಬಂದೂಕು. ಇದು ನನ್ನ ನಿನ್ನ ರಕ್ಷಣೆಗಾಗಿ ಸದಾ ನಿನ್ನ ಹತ್ತಿರವೇ ಇರಲಿ.
ಆಯ್ತು ಮಾಮ.
ಅಷ್ಟೇ ಅಲ್ಲ, ಇದರಿಂದ ಬಡ ಜನರ ಮಾನ ಪ್ರಾಣ ಶೀಲ ಸಿಂಧೂರುಗಳನ್ನು ಕಾಪಾಡುವ ದೊರೆ ನೀನಾಗಬೇಕು.
ಆಯ್ತು ಮಾಮ, ಆಯ್ತು. ಇಂದಿನಿಂದ ಈ ನಿಮ್ಮ ಮಾತನ್ನು ಶಿರಸ ವಹಿಸಿ ನಡೆಸುತ್ತೇನೆ. ಅಂದು ಸಿಂಧೂರ ಲಕ್ಷ್ಮಣ ತನ್ನಳಿಯ ನರ್ತನಿಗೆ ಮಾತು ಕೊಟ್ಟು ನಡೆಸಿದಂತೆ ಇಂದು ನಾನು ಅದೇ ಮಾತನ್ನು ನಡೆಸಿಕೊಡುತ್ತೇನೆ. ಬಡವರಿಗೆ ಬಂಧುವಾಗಿ, ಧರ್ಮದ ಸಿಂಧು ಆಗಿ, ನಾಡ ಜನತೆಯ ರಕ್ಷಣೆಗಾಗಿ ಸದಾ ಟೊಂಕು ಕಟ್ಟಿ ನಿಂತಿರುವ ನಿಮ್ಮ ಛಲದ ಕೀರ್ತಿಯನ್ನು ಆಕಾಶದೆತ್ತರ ಆರಿಸಿ ನಿತ್ಯ ಸತ್ತರ ತಲೆಯ ಮೇಲೆ ಕಾಲಿಟ್ಟು ಮೆರೆಯುತ್ತಿರುವ ಆ ರೌಡಿಗಳಿಗೆ ನಾ ರೌಡಿ ರಾಜನಾಗಿ ಬಡ ಜನರ ಮಾನ ಪ್ರಾಣ ಹಾಗೂ ಶೀಲ ಸಿಂಧೂರಗಳ ರಕ್ಷಣೆಯ ತಂದೆಯಾಗಿ ಅಂದರ ಬಾಳಿಗೆ ದೇವರಾದ ನಿಮ್ಮ ಶ್ರೀ ಚರಣದ ಸೇವಕನಾಗಿ ಈ ನಿಮ್ಮ ಹೆಸರು ಈ ನಾಡಿನ ಉಸಿರನ್ನಾಗಿ ನಾ ಮಾರ್ಪಡಿಸದಿದ್ದರೆ ನಾನಿನ್ನಳಿಯ ಬೀರನೇ ಅಲ್ಲ. ಇದು ನಿಮ್ಮ ಪಾಲದಾನಿಯಾಗಿಯೂ ಸತ್ಯ.
ಸಂತೋಷವಾಯಿತು ಬೀರಣ್ಣ, ಸಂತೋಷವಾಯಿತು. ನಿನ್ನಂತ ಹಳೆಯ ನನಗೆ ಸಿಗಬೇಕಾದರೆ ನನಗಿದ್ಯಾವ ಜನ್ಮದ ಪುಣ್ಯವೋ ನಾ ಕಾಣೆ. ನಡೆ, ನಾ ಕಟ್ಟಿದ ಆಶಾ ಗೋಪುರಕ್ಕೆ ನೀ ಕಳಸವಾಗಿ ಸದಾ ಬೆಳಗುತ್ತಿರು. ಈ ನಾಡ ಜನತೆ ಸೇವೆ ಮಾಡಬೇಕೆಂಬ ನಮ್ಮ ಉಸಿರಿಗೆ ನೀವು ಉಸಿರಾಗಿ ಸದಾ ಬೆಸೆಯುತ್ತಿರು. ಅಂದಾಗ ಈ ಬಸಿರು ತುಂಬಿದ ನಾರಿಯರು ತಮ್ಮ ಹುಟ್ಟು ಮಗುವಿಗೆ ನಮ್ಮ ಹೆಸರು ಕರೆಯುವರು. ಸದಾ ಶ್ರೀಮಂತರ ಗರ್ಜನೆಗೆ ಕುಸಿಯುವ ಬಡವರ ಬಾಳಿಗೆ ಹೆಗಲು ಕೊಟ್ಟು ಇವರ ಬಂಧನ ಬಿಡಿಸುವ ಬಾಂಧವರು ನಾವಾಗಬೇಕು. ಯಾಕೆ ಶಾಂತ?
ಹೌದು ಸ್ವಾಮಿ.
ಹಾಗಂತ ವೇಳೆ ಆಯ್ತು, ನಡೀರಿ ನನ್ನ ಮನೆಗೆ ಹೋಗೋಣ.
ದ್ವೇಷವು ಎಂದು ಶಾಂತಿಯನ್ನು ನೀಡುವುದಿಲ್ಲ, ದ್ವೇಷವು ಎಂದು ಸುಖವನ್ನು ಕೊಡುವುದಿಲ್ಲ. ವಿರಸ ವಿಷವು ಸುಳ್ಳಲ್ಲ.
ದುಡಿದ ಜನರ ಭೂತಾಯಿ ಬರೆಯುವುದಿಲ್ಲ, ಎಂದು ನನಗೆ ಆಯಾಸ ಆಗುವುದಿಲ್ಲ. ಹಸಿರಿ ಉಸಿರು ನಮಗೆಲ್ಲ. ಕೂಡಿ ಬಾಳೋಣ, ಸೇರಿ ದುಡಿಯೋಣ. ಕೂಡಿ ಬಾಳೋಣ, ಸೇರಿ ದುಡಿಯೋಣ. ನೆಲವ ನಂಬಿ ಬಾಳೋರು ನಾವುಗಳೆಲ್ಲ, ಭಯ ನಂಬಿ ಬದುಕೋರು ಎಲ್ಲ. ಮಣ್ಣಿ ಹೊನ್ನು ನಮಗೆಲ್ಲ.
ನಗುತ್ತಾ ಸೇರಿ ದುಡಿಯುವಾಗ ಬೇಸರವಿಲ್ಲ, ಎಂದು ನಮಗೆ ಆಯಾಸ ತೋರುವುದಿಲ್ಲ. ಏನು ಏನು ಇದೆಯಲ್ಲ.
ದುಡಿಮೆಗೆ ಫಲವ ಕಂಡೇ ಕಾಣುವೆ, ಅವರಿಗೆ ಬೆಲೆಯನ್ನು ನೀ ಕೊಡುವೆ.
ಅವರಿಗೆ ಫಲವ ಕೊಡುವೆ. ಕೂಡಿ ಬಾಳೋಣ, ಎನಗೂ ಸೇರಿ ದುಡಿಯೋಣ. ಕೂಡಿ ಬಾಳೋಣ, ಎನಗೂ ಸೇರಿ ದುಡಿಯೋಣ.
ನಡೀರಿ ನಿಮ್ಮನೆಗೆ ಹೋಗೋಣ.
ಹಾ, ನಡೀರಿ, ನಮ್ಮ ಮನೆಗೆ ಹೋಗೋಣ.